ನಮ್ಮ ಪತ್ರಿಕಾಗೋಷ್ಠಿಯನ್ನು ನೋಡುವ ಎಲ್ಲಾ ಪ್ರಜ್ಞಾವಂತರು, ಇಡೀ ಕರ್ನಾಟಕ ರಾಜ್ಯದಲ್ಲಿ ದೊಡ್ಡ ಮಟ್ಟದ ಹೋರಾಟ ಆಗ್ಬೇಕು. ಎಷ್ಟೇ ಬಲಾಢ್ಯರಿರ್ಲಿ, ಕಾನೂನಿಗಿಂತ ಮೇಲೆ ಯಾರೂ ಇಲ್ಲ ಅನ್ನೋದನ್ನ ನಾವಿಲ್ಲಿ ಹೇಳ್ಬೇಕಾಗ್ತದೆ. ಅದಕ್ಕಾಗಿ ನಾವು ಎದ್ದು ನಿಲ್ಬೇಕಾಗ್ತದೆ. ಇವತ್ತು ಎಲ್ಲಿದೆ NIA, national investigation agency? ಮಾನ್ಯ ನರೇಂದ್ರ ಮೋದಿ ಅವರೇ, ಅಲ್ಲಿ ಒಬ್ಬ ರೌಡಿ ಶೀಟರ್ ಸುಹಾಸ್ ಶೆಟ್ಟಿ ಅನ್ನೋನು ಕೊಲೆ ಆಗ್ತದೆ. ಅವರು ರೌಡಿ ಶೀಟರ್, ಹಲವಾರು ಕೊಲೆಗಳಲ್ಲಿ ಆರೋಪಿ, ಗ್ಯಾಂಗ್ ವಾರ್ ನಡೀತದೆ. ಇವರು ಎಷ್ಟೋ ಕೊಲೆಗಳಲ್ಲಿ ಆರೋಪಿ ಆಗಿದ್ರು. ಕೊಲೆ ಆಗ್ತದೆ. ತಕ್ಷಣ NIA ಬರ್ತದೆ, ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ. ಯಾವುದು ಟೆರರ್ ಫಂಡ್ ಇದನ್ನ ಇನ್ವೆಸ್ಟಿಗೇಷನ್ ಮಾಡಬೇಕಾದ ಏಜೆನ್ಸಿ ಒಬ್ಬ ರೌಡಿ ಶೀಟರ್ನ ಕೊಲೆಗೆ NIA ತನ್ವಿಷ್ ಬರ್ತದೆ. ಅದೇ ಸಂದರ್ಭದಲ್ಲಿ ಕೊಲೆಯಾದ ಅಬ್ದುಲ್ ರಹೀಂ ಕೊಲೆಗೆ ಬರೋದಿಲ್ಲ, ಅಶ್ರಫ್ನ ಕೊಲೆಗೆ ಬರೋದಿಲ್ಲ, NIA ಬರ್ತದೆ. ಎಲ್ಲಿದೆ NIA? BJP ನಾಯಕರೇ, ಶೋಭಾ ಕರಂದ್ಲಾಜೆ ಅವರೇ, ತೇಜಸ್ವಿ ಸೂರ್ಯ ಅವರೇ, ಪ್ರತಾಪ್ ಸಿಂಹ, ಎಲ್ಲರೂ ಕೂಡ ಪುಂಖಾನು ಪುಂಖಾಗಿ NIA, NIA, NIA ಅಂದ್ರಲ್ಲ. ಹಿಂದೂ ಸಮಾಜಕ್ಕೆ ಸೇರಿದ ನಮ್ಮ ಸಹೋದರಿಯರು ಇವತ್ತು ಅತ್ಯಾಚಾರಕ್ಕೊಳಗಾಗಿ ಅವರ ತಂದೆ ತಾಯಿಗಳಿಗೆ ಅವರಿಗೆ ಅವರ ಡೆಡ್ ಬಾಡಿ ಸಿಗದೆ ಅಲ್ಲಿ ಹೂತು ಹಾಕಿದಾಗ ಜೀವಂತ ಸಾಕ್ಷಿ ಬಂದು ಹೇಳ್ಬೇಕಾದ್ರೆ, ನ್ಯಾಯಾಲಯಕ್ಕೆ ಬಂದು ಹೇಳ್ಬೇಕಾದ್ರೆ ಎಲ್ಲಿದ್ರಿ ನೀವೆಲ್ಲ? ನಿಮ್ಮ ಬಾಯಿಗೆ ಬೀಗ ಹಾಕಿದ್ಯಾ? ನಿಮ್ಮ ಬಿಜೆಪಿ ನಾಯಕರ ಬಾಯಿಗೆ ಬೀಗ ಹಾಕಿದ್ಯಾ? ಹಿಂದೂ ಪರಿಷತ್, ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ, ಈ ಹಿಂದೂ ಜಾಗರಣ ವೇದಿಕೆ, ದುರ್ಗಾ ವಾಹಿನಿ ಎಲ್ಲಿದೆ? ಹೆಣ್ಣು ಮಕ್ಕಳ, ಹಿಂದೂ ಹೆಣ್ಣು ಮಕ್ಕಳ ರಕ್ಷಣೆಗೆ ಇರುವಂತ ದುರ್ಗಾ ವಾಹಿನಿ ಎಲ್ಲಿದೆ?